ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜಕೀಯದಲ್ಲಿ ಮಹತ್ವದ ಘಟನೆಯೊಂದರ ಕುರಿತು ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಅವರ ಪುತ್ರ Nikhil Kumaraswamy ಎರಡನೇ ಬಾರಿ ಚುನಾವಣಾ ಪ್ರಚಾರಕ್ಕೆ ಮುಂದಾಗಿದ್ದಾರೆ. ಎರಡು ಹಿಂದಿನ ಚುನಾವಣೆಗಳಲ್ಲಿ ಸೋತ ನಂತರ ನಿಖಿಲ್ ಈಗ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದು, ತುರ್ತು ಗೆಲುವು ಸಾಧಿಸುವ ನಿರೀಕ್ಷೆಯಲ್ಲಿದ್ದಾರೆ. ಈ ಚುನಾವಣೆಯ ಫಲಿತಾಂಶವು ಅವರ ರಾಜಕೀಯ ಜೀವನವನ್ನು ಬದಲಾಯಿಸುತ್ತದೆ ಮತ್ತು ಕುಟುಂಬದ ಸದಸ್ಯರಾಗಿ ಅವರ ಪರಂಪರೆಯ ಮೇಲೆ ಪರಿಣಾಮ ಬೀರುತ್ತದೆ. ನಾವು ಅವರ ಕತೆ ಮತ್ತು ಸಮಯದ ರಾಜಕೀಯ ಮತ್ತು ಈ ಚುನಾವಣೆಯ ಪರಿಣಾಮಗಳನ್ನು ನೋಡೋಣ. ಕರ್ನಾಟಕಕ್ಕೆ ಅರ್ಥವಾಗುತ್ತದೆ. ಹಿನ್ನೆಲೆ: Nikhil Kumaraswamy ಅವರ ರಾಜಕೀಯ ಆಕಾಂಕ್ಷೆಗಳು ಮತ್ತು ಸವಾಲುಗಳು. Nikhil Kumaraswamy ಮೊಮ್ಮಗ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಭಾರೀ ನಿರೀಕ್ಷೆಯೊಂದಿಗೆ ರಾಜಕೀಯ ಅಖಾಡಕ್ಕಿಳಿದಿದ್ದಾರೆ. ಕರ್ನಾಟಕದ ಮೇಲೆ ಅವರ ಕುಟುಂಬದಿಂದ ಅವರ ಪ್ರಭಾವವು ಮೊದಲಿನಿಂದಲೂ ಅವರನ್ನು ಪ್ರಭಾವಿ ರಾಜಕಾರಣಿಯಾಗಿ ಮಾಡಿದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದ ಅವರು ಸ್ವತಂತ್ರ ಅಭ್ಯರ್ಥಿ ಸುಮಲತಾ ಅಂಬರೀಷ್ಗೆ ಸೋಲುಣಿಸಿದ್ದರು. ಜೆಡಿಎಸ್ನ ಸ್ಪರ್ಧಿಗೂ ಇದು ಆಘಾತಕಾರಿ ಸೋಲು. ನಿಖಿಲ್ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕ ವಿಧಾನಸಭೆಗೆ ಚುನಾವಣೆಯನ್ನು ಗುರಿಯಾಗಿಸಿಕೊಂಡಿದ್ದರು. ಇದು ಪ್ರಮುಖ ಜೆಡಿಎಸ್ ತವರು ರಾಮನಗರದಿಂದ ಸ್ಪರ್ಧಿಸಿ ಮತ್ತು ಇನ್ನು ಕಾಂಗ್ರೆಸ್ನ ಎಚ್ ಎ ಇಕ್ಬಾಲ್ ಹುಸೇನ್ ಹತ್ತು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ನಿಖಿಲ್ ಅವರಂತಹ ರಾಜಕೀಯ ಹಿನ್ನೆಲೆ ಹೊಂದಿರುವ ಯಾರಿಗಾದರೂ ಹಿನ್ನಡೆಯು ಸೋಲುಗಳು ಅತ್ಯಂತ ಕಷ್ಟಕರವೆಂದು ಸಾಬೀತಾಗಿದೆ. ಆದರೂ ರಾಜಕೀಯದ ಮೇಲಿನ ಒಲವು ಕಡಿಮೆಯಾಗಿಲ್ಲ ಮತ್ತು ಚನ್ನಪಟ್ಟಣ ಉಪಚುನಾವಣೆಯ ಪುನರಾಗಮನದ ಸಾಧ್ಯತೆಯನ್ನು ಅವರು ಪರಿಗಣಿಸಿದ್ದಾರೆ. ಚನ್ನಪಟ್ಟಣ ಉಪಚುನಾವಣೆ ಹೊಸ ಅವಕಾಶ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಎಚ್ ಡಿ ಚನ್ನಪಟ್ಟಣ ಕ್ಷೇತ್ರಕ್ಕೆ ರಾಜೀನಾಮೆ ನೀಡಿದ ಬಳಿಕ ಮಂಡ್ಯದಿಂದ ಲೋಕಸಭೆಗೆ ಕುಮಾರಸ್ವಾಮಿ ಆಯ್ಕೆಯಾಗಿದ್ದಾರೆ. ದಿನಾಂಕ ನವೆಂಬರ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಿಗದಿಪಡಿಸಲಾಗಿದೆ. ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಒಕ್ಕೂಟದ ಎನ್ ಡಿ ಎ ಬ್ಯಾನರ್ ಆಗಿ ಸ್ಪರ್ಧಿಸುತ್ತಿರುವ ಅಭ್ಯರ್ಥಿ ನಿಖಿಲ್ಗೆ ಉಪಚುನಾವಣೆ ಪ್ರಮುಖವಾಗಿದೆ. ಜೆಡಿಎಸ್ ಬಿಜೆಪಿ ಮೈತ್ರಿ ಹಿನ್ನೆಲೆಯಲ್ಲಿ ಬಿಜೆಪಿ ಕೂಡ ಅವರು ಬೆಂಬಲಿಸಿದೆ. ನಿಖಿಲ್ ಗೆಲುವಿನ ಫಲಿತಾಂಶವು ಅವರ ವೃತ್ತಿಜೀವನದಲ್ಲಿ ಪ್ರಮುಖ ಬದಲಾವಣೆಯನ್ನು ಸೂಚಿಸುತ್ತದೆ. ಮತ್ತೊಂದೆಡೆ ಸೋಲು ರಾಜಕೀಯ ಕ್ಷೇತ್ರದಲ್ಲಿ ಅವರ ಸಂಭಾವ್ಯ ಭವಿಷ್ಯದ ಮೇಲೆ ಮತ್ತಷ್ಟು ಅನುಮಾನವನ್ನು ಉಂಟುಮಾಡಬಹುದು. ಚನ್ನಪಟ್ಟಣದಲ್ಲಿ ರಾಜಕೀಯ ಭೂದೃಶ್ಯ ಮತ್ತು ವಿರೋಧಿಗಳು. ಚನ್ನಪಟ್ಟಣದಲ್ಲಿ ರಾಜಕೀಯ ರಂಗ ತೀವ್ರ ಪೈಪೋಟಿಯಿಂದ ಕೂಡಿದೆ. ನಿಖಿಲ್ ಅವರು ಸಿಪಿಯಿಂದ ಪ್ರಬಲ ಪೈಪೋಟಿ ಎದುರಿಸುತ್ತಿದ್ದಾರೆ. ಹಿರಿಯ ರಾಜಕಾರಣಿ ಯೋಗೇಶ್ವರ್ ಅವರು ಈ ಕ್ಷೇತ್ರದಲ್ಲಿ ಹಲವಾರು ಬಾರಿ ಶಾಸಕರಾಗಿದ್ದರು. ಬಿಜೆಪಿಯಿಂದ ವಿರಾಮದ ನಂತರ ಇತ್ತೀಚೆಗೆ ಕಾಂಗ್ರೆಸ್ಗೆ ಮರಳಿದ ನಂತರ ಯೋಗೇಶ್ವರ್ ಈ ಪ್ರದೇಶದಲ್ಲಿ ಭದ್ರವಾದ ನೆಲೆಯನ್ನು ಸ್ಥಾಪಿಸಿದ್ದಾರೆ. ಅವರ ಹೆಸರು ಮತ್ತು ಸ್ಥಳೀಯ ಸಮುದಾಯದೊಂದಿಗೆ ಬಲವಾದ ಸಂಬಂಧಗಳು ಅವರನ್ನು ಅಸಾಧಾರಣ ಎದುರಾಳಿಯನ್ನಾಗಿ ಮಾಡಬಹುದು ಮತ್ತು ನಿಖಿಲ್ ವಿರುದ್ಧ ನೇರ ಮತ್ತು ತೀವ್ರವಾದ ಹೋರಾಟವನ್ನು ಹೊಂದಿಸಲು ಸಾಧ್ಯವಾಗುತ್ತದೆ. ಪ್ರಚಾರ ತಂತ್ರಗಳು, ಆರೋಪಗಳು ಮತ್ತು ಉದ್ವಿಗ್ನತೆಗಳು.
ಬಿಗುವಿನ ಪೈಪೋಟಿ ಹಾಗೂ ಬಿರುಸಿನ ಹೇಳಿಕೆಗಳಿಂದ ಚುನಾವಣಾ ಪ್ರಚಾರ ಕಳೆಗೊಂಡಿದೆ. ನಿಖಿಲ್ ಮತದಾರರಿಗೆ ಉಡುಗೊರೆಗಳಂತಹ ಸವಲತ್ತುಗಳನ್ನು ನೀಡುತ್ತಿದ್ದಾರೆ ಮತ್ತು ರಾಜಕೀಯ ವಾತಾವರಣದಲ್ಲಿ ಉದ್ವಿಗ್ನತೆಯನ್ನು ಉಂಟುಮಾಡಿದ್ದಾರೆ ಎಂದು ಕಾಂಗ್ರೆಸ್ ಆರೋಪಿಸಿದೆ. ನಿಖಿಲ್ ಅವರು ಈ ಹಿಂದೆ ಅನುಭವಿಸಿದ ನಷ್ಟಗಳ ಬಗ್ಗೆ ಮಾತನಾಡಿದರೆ, ಅವುಗಳು ಕಾಂಗ್ರೆಸ್ನ ಪಿತೂರಿ ಸಿದ್ಧಾಂತಗಳಿಂದ ಉಂಟಾದವು ಮತ್ತು ಅದು ಅವರ ಹಿಂದಿನ ಪ್ರಚಾರಗಳ ಮೇಲೆ ಪರಿಣಾಮ ಬೀರಿದೆ ಎಂದು ನಂಬುತ್ತಾರೆ. ಇದಕ್ಕೆ ವ್ಯತಿರಿಕ್ತವಾಗಿ, ಕಾಂಗ್ರೆಸ್ ಈ ಆರೋಪಗಳನ್ನು ನಿರಾಕರಿಸುತ್ತದೆ ಮತ್ತು ಇದು ಜೆಡಿಎಸ್ ಬಿಜೆಪಿ ಮೈತ್ರಿಯ ಕಳವಳಗಳೊಂದಿಗೆ ಗಮನವನ್ನು ಸೆಳೆಯುವ ಪ್ರಯತ್ನವಾಗಿದೆ ಎಂದು ವಾದಿಸುತ್ತದೆ. ಸಿ ಪಿ ಯೋಗೇಶ್ವರ್ ಅವರು ತಮ್ಮ ಹಲವು ವರ್ಷಗಳ ಪರಿಣತಿ ಮತ್ತು ಸಮುದಾಯದ ಬದ್ಧತೆಯನ್ನು ಎತ್ತಿ ತೋರಿಸುವ ಮೂಲಕ ಚನ್ನಪಟ್ಟಣದ ಮತದಾರರೊಂದಿಗೆ ತಮ್ಮ ಬಾಂಧವ್ಯವನ್ನು ಹೆಚ್ಚಿಸುವ ಮೂಲಕ ಸ್ಥಳೀಯ ಸಮಸ್ಯೆಗಳನ್ನು ಪರಿಹರಿಸುವ ಗಮನ ಹರಿಸುತ್ತಿದ್ದಾರೆ. ಹಣಕಾಸಿನ ಪ್ರಕಟಣೆಗಳು. ನಿಖಿಲ್ ಅವರ ಹಣಕಾಸಿನ ಒಂದು ನೋಟ. ಸಾರ್ವಜನಿಕರ ಆಸಕ್ತಿಯನ್ನು ಹೆಚ್ಚಿಸಲು ಹೆಚ್ಚುವರಿಯಾಗಿ ಹಣಕಾಸಿನ ಮಾಹಿತಿಯ ಅವರ ಇತ್ತೀಚಿನ ಬಹಿರಂಗಪಡಿಸುವಿಕೆಗಳು ಹೆಚ್ಚಿನ ಮಾಧ್ಯಮ ಸಾರ್ವಜನಿಕ ಗಮನವನ್ನು ಪಡೆದುಕೊಂಡವು. ನಿಖಿಲ್ ಒಟ್ಟು ನೂರ ಹದಿಮೂರು ಪಾಯಿಂಟ್ ನಾಲ್ಕು ಕೋಟಿ ಆಸ್ತಿಯನ್ನು ಬಹಿರಂಗಪಡಿಸಿದ್ದಾರೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಲವತ್ತೈದು ಪರ್ಸೆಂಟ್ಗೆ ಹೆಚ್ಚಳವಾಗಿದೆ. ಅವರ ಕಂಪನಿಯ ಹೊಣೆಗಾರಿಕೆಗಳು ಸುಮಾರು ತೊಂಬತ್ತೆರಡು ಪರ್ಸೆಂಟ್ರಷ್ಟು ಹೆಚ್ಚಾಗಿದೆ. ಈಗ ಅವುಗಳ ಮೊತ್ತ ಸುಮಾರು ಎಪ್ಪತ್ತೈದು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ. ಈ ಹಣಕಾಸಿನ ಲಾಭಗಳು ಮತ್ತು ಹೆಚ್ಚುತ್ತಿರುವ ಹೊಣೆಗಾರಿಕೆಯು ವಿವಾದ ಮತ್ತು ಚರ್ಚೆಯನ್ನು ಕೆರಳಿಸಿತು, ಏಕೆಂದರೆ ವಿಮರ್ಶಕರು ಅವರ ಹಣಕಾಸಿನ ಉದ್ದೇಶಗಳು ಮತ್ತು ಪರಿಣಾಮಗಳನ್ನು ಪರಿಶೀಲಿಸುತ್ತಾರೆ. ಉಪ ಚುನಾವಣೆ ಪರಿಣಾಮಗಳು ಏನಾಗಿದೆ? ಈ ಚುನಾವಣೆಯ ಫಲಿತಾಂಶವು ನಿಖಿಲ್ ಮತ್ತು ಕರ್ನಾಟಕ ರಾಜಕೀಯ ಕ್ಷೇತ್ರಕ್ಕೆ ಮಹತ್ವದ್ದಾಗಿದೆ. ನಿಖಿಲ್ ಗೆದ್ದರೆ ಅದು ಅವರ ರಾಜಕೀಯ ಯಶಸ್ಸಿನ ಪ್ರಚಾರವನ್ನು ಪುನರ್ನಿರ್ಮಾಣಿಸಬಹುದು, ಅವರು ಹುಡುಕುತ್ತಿರುವ ಮುನ್ನಡೆಯನ್ನು ಅವರಿಗೆ ಒದಗಿಸಬಹುದು ಮತ್ತು ಆ ಜೆಡಿಎಸ್ ಬಿಜೆಪಿ ಮೈತ್ರಿಯನ್ನು ಬಲಪಡಿಸಬಹುದು. ಆದಾಗ್ಯೂ, ಒಂದು ನಷ್ಟವು ರಾಜಕೀಯ ಅಭ್ಯರ್ಥಿಯಾಗಿ ಅವರ ನ್ಯಾಯಸಮ್ಮತತೆಯ ಬಗ್ಗೆ ಗಂಭೀರ ಕಾಳಜಿಯನ್ನು ಉಂಟುಮಾಡಬಹುದು ಮತ್ತು ಜೆಡಿಎಸ್ನ ಕಾರ್ಯತಂತ್ರಕ್ಕೆ ಪರಿಷ್ಕರಣೆಗಳಿಗೆ ಕಾರಣವಾಗಬಹುದು. ಸಿಪಿಗೆ ಯೋಗೇಶ್ವರ್ ಮತ್ತು ಕಾಂಗ್ರೆಸ್ ಎ ಗೆಲುವು ಚನ್ನಪಟ್ಟಣದಲ್ಲಿ ತಮ್ಮ ಸ್ಥಾನವನ್ನು ಬಲಪಡಿಸುತ್ತದೆ ಮತ್ತು ಯೋಗೇಶ್ವರ್ ಕಾಂಗ್ರೆಸ್ಗೆ ಮರಳುವುದು ಖಚಿತಪಡಿಸುತ್ತದೆ. ಈ ಚುನಾವಣೆಯ ಫಲಿತಾಂಶವು ಕರ್ನಾಟಕ ರಾಜ್ಯದ ಕಾರ್ಯತಂತ್ರಗಳ ಭವಿಷ್ಯದ ವೇದಿಕೆಯನ್ನು ಹೊಂದಿಸಬಹುದು. ತೀರ್ಮಾನ ವೀಕ್ಷಿಸಲು ಚುನಾವಣೆ.
ಚುನಾವಣೆ ಸಮೀ ಸಮೀಪಿಸುತ್ತಿದ್ದಂತೆ ಚನ್ನಪಟ್ಟಣದ ಈಗ ಕರ್ನಾಟಕ ರಾಜಕೀಯದ ಪ್ರಮುಖ ಕ್ಷೇತ್ರವಾಗಿದೆ. ಮತವು ನಿಖಿಲ್ ಕುಮಾರಸ್ವಾಮಿ ಅವರ ಪುನರಾಗಮನಬಹುದು ಅಥವಾ ಸಿಪಿಯನ್ನು ಮರುಸ್ಥಾಪಿಸಲು ಸಹಾಯ ಮಾಡಬಹುದು. ಕ್ಷೇತ್ರದಲ್ಲಿ ಯೋಗೇಶ್ವರ್ ಅವರ ದೃಢತೆ. ಫಲಿತಾಂಶವು ಕೇವಲ ಪರಿಣಾಮ ಬೀರುತ್ತಿದ್ದ ವೃತ್ತಿಜೀವನ ಆದರೆ ಜೆಡಿಎಸ್ ಬಿಜೆಪಿ ಮೈತ್ರಿಯ ಶಕ್ತಿ ಮತ್ತು ರಾಜ್ಯದಲ್ಲಿ ಕಾಂಗ್ರೆಸ್ನ ಇಮೇಜ್ ಅನ್ನು ಹೇಗೆ ಗ್ರಹಿಸಲಾಗಿದೆ. Anchor sign off. ನಾವು ಚನ್ನಪಟ್ಟಣ ಉಪಚುನಾವಣೆ ಮತ್ತು ನಿಖಿಲ್ ಕುಮಾರಸ್ವಾಮಿ ಮತ್ತು ಕರ್ನಾಟಕ ರಾಜಕೀಯದ ಮೇಲೆ ಪ್ರಭಾವವನ್ನು ಆಳವಾಗಿ ನೋಡುತ್ತೇವೆ. ಅವರನ್ನು ಚುನಾವಣೆಯಲ್ಲಿ ಗೆಲ್ಲಿಸಬಹುದೇ ಅಥವಾ ಅನುಭವಿ ಸಿ ಪಿ ಯೋಗೇಶ್ವರ್ ತಮ್ಮ ಪ್ರಾಬಲ್ಯ ಕಾಯ್ದುಕೊಳ್ಳುತ್ತಾರಾ? ಈ ಪ್ರಮುಖ ಚುನಾವಣೆಯ ಕುರಿತು ಹೆಚ್ಚಿನ ನವೀಕರಣಗಳನ್ನು ಮತ್ತು ಇತರ ಸುದ್ದಿ ಯೋಗ್ಯ ಸುದ್ದಿಗಳನ್ನು ಪಡೆಯಲು ನಮ್ಮನ್ನು ಅನುಸರಿಸಿ.